ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬೆಲಕೇರಿ ಬೇವೂರು ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕಲೆ ಮತ್ತು ಕಲಾವಿದರ ಬದುಕು, ಬವಣೆ, ಸಾಧನೆಗಳ ಬಿಟ್ಟು ಬೇರೆ ಇನ್ನೇನು ಪ್ರಸಾರ ಆಗಂಗಿಲ್ಲ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನಾನು ಯೋಗಾಪುರದಲ್ಲೇ ಇದ್ದೀನಿ, ಅದೇ ವಿಜಯಪುರದ ಯೋಗಾಪುರ. ಇಲ್ಲಿ ಅತಿ ಹೆಚ್ಚು ಕಲಾವಿದರ ಸಂಖ್ಯೆ ವಾಸವಾಗಿರೋದ್ರಿಂದ ಒಂದು ಇಡೀ ಅವರೆಲ್ಲರನ್ನು ಮುಗಿಸ್ಕೊಂಡು ಹೋಗೋರ್ಗೆ ಬಿಜಾಪುರದಲ್ಲೇ ಇರಬೇಕು ಅಂತ ಬಿಜಾಪುರದಲ್ಲಿದ್ದೀನಿ. ಇವತ್ತಿಗೆ ರಂಗಭೂಮಿಯ ಕಲಾವಿದರು ಮೂರನೇದವರು. ಇದಕ್ಕಿಂತ ಮುಂಚೆ ಶ್ರೀಧರ್ ಹೆಗಡೆ ಮತ್ತು LB Sheikh master ಅವ್ರನ್ನ ಸಂದರ್ಶನ ಮಾಡಿದ್ದೆ. ಇವತ್ತು ನಾನು ಬಂದದ್ದು ಲೋಲಮ್ಮ ಬೆಂಗಳೂರು ಅಂತ. ಅವ್ರದ್ದು ಕಲೆ ಅಂತಂದ್ರೆ ಅವರ ತಂದೆಯವರು ಮಾಡಿದ, ತಾಯಿಯವರು ಮಾಡಿದ್ದು ಇದೇ ರಂಗಭೂಮಿನೇ. ಇವರ ಅಜ್ಜ ಅಜ್ಜಿಯವರು ಮಾಡಿದ್ದು ಕೂಡ ಇದೇ ರಂಗಭೂಮಿ ಸೇವೆಯನ್ನ. ಇವರು ಮುತ್ತಜ್ಜ ಮುತ್ತಜ್ಜಿಯವರು ಮಾಡಿದ್ದು ಕೂಡ ರಂಗಭೂಮಿ ಸೇವೆನ. ಇವತ್ತು ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಅವರು ಕೂಡ ರಂಗಭೂಮಿ ಕಲಾವಿದರೇ ಆಗಿದ್ದಾರೆ. ಅಲ್ಲಿಗೆ ತಾವೇ ಲೆಕ್ಕ ಹಾಕ್ರಿ, ಎಷ್ಟು ಜನ ರಂಗಭೂಮಿ ಕಲಾವಿದರ ಅದಾರ. ಇದು ಎಷ್ಟನೇ ತಲೆಮಾರು ಅಂತ ಲೆಕ್ಕಕ್ಕೂ ಕೂಡ ಸಿಗಲ್ಲ. ಲೋಲಮ್ನವರು ರಂಗಭೂಮಿಗೆ ಒಳ್ಳೊಳ್ಳೆ ಕಲಾವಿದರನ್ನ ಕೊಡುಗೆಯಾಗಿ ಕೊಟ್ಟಾರು. ತಮಗೆ ನೆನಪಿರ್ಬೋದು, ಬಸ್ ಹಮಾಲ ಹೊಡಿತೇನೋ ಒಂದು ಗಜ್ಜು ಶಿರಾ ಉಪ್ಪಿಟ್ಟು ಅಂತ ಏನು ಶ್ಯಾಮ್ ಅವರಿದ್ರಲ್ಲ, ಆ ಶ್ಯಾಮ್ ಅವರು ಕೂಡ ಇವ್ರ ಮಕ್ಕಳಲ್ಲಿ ಒಬ್ರು. ಬನ್ನಿ, ಅಮ್ಮ ಹೆಂಗೆಂಗ ನಡೆದು ಬಂದ್ರು, ಹೆಂಗೆಂಗ ನಡ್ಕೊಂಡು ಬಂತು ರಂಗಭೂಮಿಯ ಪಯಣ ಅಂತಕ್ಕಂಥದ್ದನ್ನ ಅವ್ರ ಜೊತೆನಲ್ಲೇ ಮಾತಾಡ್ತಾ ಕೇಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಸ್ವಾಗತ ನಮ್ಮ ಎಲ್ಲಾ ಕಲಾವಿದರ ಯೂಟ್ಯೂಬ್ ಚಾನಲ್ಗೆ.
ನಮಸ್ಕಾರ.
ಹೆಂಗದಿರಿ ಅಮ್ಮ?
ಹಿಂಗದೇ ನೋಡಿ ಸರ್, ಬಡತನ, ಕಲಾವಂತರ ಜೀವನ ಬಡತನ.
ಅಲ್ಲ, ಪ್ರತಿಭೆ ಮತ್ತು ಬಡತನ ಅವಳಿ ಜವಳಿ, ಕವಿ ಮತ್ತು ಕಲಾವಿದರಿಗೆ ಇವು ಬಳುವಳಿ ಅಂತ.
ನಿಜ ರೀ.
ಕಲಾವಿದರಿಗೆ ಅದು ಇದ್ದದ್ದೇ ಅಂತ ನಾನು ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ. ಯಾಕಂದ್ರೆ ಒಂದು ಸರ್ಕಾರಿ ನೌಕರಿ ಅಂತ ಆತು ಅಂದ್ರ ಮುಖದ ಮೇಲೆ ಸುಕ್ಕು ಬಿತ್ತಂದ್ರೆ ಸಂಬಳ ಜಾಸ್ತಿ ಆಗತ್ತೆ. ಈ ಕಲಾವಿದರ ಬದುಕಿನಲ್ಲಿ ಏನಾಗುತ್ತೆ, ಮುಖದ ಮೇಲೆ ಸುಕ್ಕು ಬಿತ್ತು ಅಂದ್ರೆ ಪೇಮೆಂಟ್ ಕಡಿಮೆ ಆಗತ್ತ, ಅವಕಾಶಗಳು ಕಡಿಮೆ ಆಗ್ತಾವು. ಮಕ್ಕಳು ಮೊಮ್ಮಕ್ಕಳು ಏನಾದರೂ ಒಂದು ಒಳ್ಳೆಯ ಮನಸ್ಸಿನಿಂದ ಅವ್ರಿದ್ರ, ಅವ್ರೇನೋ ದುಡಿಯಂಗಿದ್ರ ಅವರೇ ದುಡಿದು ಸಾಕಬೇಕು.
ನಿಜ ಸರ್.
ಕಲಾವಿದರ ಬದುಕು ಇರೋದೇ ಹಿಂಗೆ.
ನಿಜ ಸರ್.
ಮಕ್ಕಳು ಸರಿಯಾಗಿ ನೋಡ್ಕೊಂಡು ಹೋದ್ರೆ ಮಾತ್ರ ಕಲಾವಿದರ ಬದುಕು.
ನಿಜ.
ಇಲ್ಲ ಅಂದ್ರ ನಿಜಕ್ಕೂ ಬೀದಿ ಪಾಲ ಆಗ್ತಕ್ಕಂತ ಆಗ್ತದ.
ನಿಜ.
ಹೌದ್ರ? ಅಜ್ಜ ಅಜ್ಜಿಯರು ಕೂಡ ಕಲಾವಿದರಿದ್ರು ಅಂತ ಹೇಳಿದ್ರಿ.
ಹೌದು.
ಅಜ್ಜಾರ ಹೆಸರು ಏನ್ರಿ ಅಮ್ಮ?
ನನಗೆ ನೆನಪಿಲ್ಲ ಸರ್.
ಇವಾಗ ನೆನಪಿಲ್ಲ?
ಇಲ್ಲ.
ಅಜ್ಜಿ ಹೆಸರು ನೆನಪಿಲ್ಲ?
ಇಲ್ಲ ರೀ.
ಇಲ್ಲ.
ಇಲ್ಲ.
ತಂದೆ ತಾಯಿ ಹೆಸರು, ತಂದೆಯವರ ಹೆಸರು ಏನ್ರಿ?
ಮುನುಸ್ವಾಮಿ.
ಮುನಿಸ್ವಾಮಿ.
ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಾಗ ಅವರೆಲ್ಲ ಅಲ್ಲಿ ಇಟ್ಟಿದ್ದ ಹೆಸರೇ ಅವ್ರದ್ದು ಮುನಿಸ್ವಾಮಿ ರೀ. ಉತ್ತರ ಕರ್ನಾಟಕಕ್ಕೆ ಬಂದ್ಮೇಲೆ ಪುಟ್ಟಪ್ಪ ಪುಟ್ಟಪ್ಪ ಅಂತಿದ್ರು ಅವರಿಗೆ.
ಆ ಉತ್ತರ ಕರ್ನಾಟಕಕ್ಕೆ ನಿಮ್ಮ ತಲೆಮಾರಿನಿಂದ ಬಂದ್ರು ಅಥವಾ ನಿಮ್ಮ ಅಪ್ಪಾರು ಬಂದ್ರು ಈ ಕಡೆ?
ಅಪ್ಪ ಅಮ್ಮ ಇಬ್ರು ಬಂದಿದ್ದಾರೆ.
ಅಪ್ಪ ಅಮ್ಮ ಇಬ್ರು ಕೂಡ ಬಂದ್ರು.
ಅಮ್ಮ ಡ್ಯಾನ್ಸರು, ಒಳ್ಳೆ ಪಾರ್ಟು ಮಾಡ್ತಿದ್ರು.
ಹಾನ್ರಿ.
ತಾಯಿ.
ಯಾವ ಕಂಪನಿನಲ್ಲಿ ಇದ್ರಿ ಅಮ್ಮ ತಾಯಿ?
ಅವರು ಗುಬ್ಬಿ ಕಂಪ್ನಿ ಅವೆಲ್ಲ ಸರ್ವಿಸ್ ರೀ ಅವ್ರಿಗೆ.
ಗುಬ್ಬಿ ವೀರಣ್ಣ ಅವ್ರ ಕಂಪನಿ.
ವೀರಣ್ಣವ್ರದ್ದು. ಆಮೇಲೆ ಹಳೆ ಕಂಪ್ನಿ ಇನ್ನೂ ಯಾವ್ಯಾವ ಇದಾವೆ ನನಗೆ ಗೊತ್ತಿಲ್ಲ, ಸರ್ವಿಸ್ ಇಲ್ರಿ ನನಗದು.
ಹ್ಞೂನ್ರಿ.
ಆ ಕಂಪ್ನಿ ಎಲ್ಲ ಸರ್ವಿಸ್ ಮಾಡಿದವ್ರಿ ಅವರು.
ಶೇಖ್ ಮಾಸ್ಟರ್ ಕಂಪನಿ.
ಇದು ಇಲ್ರಿ, ಇದು ಈಗಿಂದ
ಇದು ಅಂದ್ರೆ ಎನ್ ಬಸವರಾಜ್ ಅವ್ರ ಕಂಪನಿ ಇತ್ತ?
ಇಲ್ರಿ.
ಚಿಂದೋಡಿ ಅವ್ರ ಕಂಪನಿ ಇತ್ತ?
ಅದೂ ಇದ್ದಿದ್ದಿಲ್ರಿ.
ಗೋಕಾಕ್ ಬಸವಣ್ಣಪ್ಪನವ್ರು.
ಅವ್ರದ್ದಿತ್ತು ನೋಡ್ರಿ ಅವ್ರ.
ಗೋಕಾಕ್ ಬಸವಣ್ಣಪ್ಪ, ಸುಳದ ದೇಸಾಯಿ ಅವರು, ಅರಸಿನಗುಡಿ ಅವ್ರ ಕಂಪನಿ.
ಅವ್ರ ಕಂಪ್ನಿಲೆಲ್ಲ ನಾ ಸರ್ವಿಸ್ ಮಾಡಿದ್ದೀನಿ ರೀ ಸರ್.
ಹ್ಞೂನ್ರಿ. ಗೋಕಾಕ್ ಕಂಪನಿನಲ್ಲಿ ಅವ್ರಿದ್ರ?
ಇಲ್ರಿ.
ಇಲ್ಲ.
ಇಲ್ಲ.
ಅವ್ರು ಯಾವ ಕಂಪನಿನಲ್ಲಿದ್ರು?
ಅವ್ರ ಕಂಪ್ನಿಲಿ ಯಾವ್ದಿದ್ರು ನನಗೆ ಗೊತ್ತಿಲ್ಲ ಸರ್. ನಾನು ಎಷ್ಟನೇದವಳು ಅಂತಂದ್ರೆ ನಾವು ಯಾರು ಜನ ಅಕ್ಕಂಗಿರ್ರಿ.
ಇಬ್ರು ಅಕ್ಕಂಗಿರು.
ಆರು ಜನ ರೀ.
ಆರು ಜನ ಅಕ್ಕಂಗಿರು.
ಆರು ಜನ ಅಕ್ಕಂಗಿರು, ಮೂರು ಜನ ಗಂಡು ಮಕ್ಕಳು, ಒಂಬತ್ತು ಜನ ನಮ್ಮ ತಾಯಿ.
ನಿಮ್ ತಂದೆ ತಾಯಿಯವ್ರಿಗೆ. ಆ ಆರು ಜನ ಹೆಣ್ಣು ಮಕ್ಕಳು, ಮೂರು ಜನ ಗಂಡು ಮಕ್ಕಳಲ್ಲಿ ಮೊದಲನೇದವ್ರ ಹೆಸರೇನು? ಗಂಡು ಮಕ್ಕಳು ಇರ್ಲಿ ಹೆಣ್ಣು ಮಕ್ಕಳು, ದೊಡ್ಡವ್ರು ಒಂದನೇದವ್ರು ಯಾರು?
ಪ್ರೇಮ ಅಂತ್ರಿ.
ಪ್ರೇಮ ಅಂತ ದೊಡ್ಡ ಮಗಳು, ನಿಮ್ಮ ದೊಡ್ಡ ಅಕ್ಕ. ದೊಡ್ಡ ಅಕ್ಕ. ಅವರು ಏನ್ ಮಾಡ್ತಾರೆ?
ಅವರು ಡ್ಯಾನ್ಸು ಹಾಶ್ ಪಾರ್ಟ್ ಮಾಡ್ತಿದ್ರಿ.
ಎಲ್ಲಿರ್ತಾರೆ ಈಗ ಅವರು?
ತೀರ್ಕೊಂಡಿದ್ದಾರೆ, 26 ವರ್ಷಕ್ಕೆ ತೀರ್ಕೊಂಡ್ಬಿಟ್ರು.
26. ಅವ್ರಿಗೆ ಮಕ್ಕಳಿದ್ರ?
ಎರಡು ಮಕ್ಕಳ್ರಿ, ಕಾಲ್ರಾಗಿ ತೀರ್ಕೊಂಡ್ರಿ ಅವರು.
ಅವ್ರ ಮಕ್ಕಳು ತೀರ್ಕೊಂಡ್ಬಿಟ್ರು?
ಇಲ್ರಿ, ಅವ್ರ ಮಕ್ಕಳು ಒಂದ್ ದೊಡ್ಡ ಹುಡುಗಿ ತೀರ್ಕೊಂಡ್ರು, ಸಣ್ಣೊಬ್ಳು ಇದ್ದಾಳ್ರಿ ಇನ್ನು.
ಎಲ್ಲಿದ್ದಾರೆ?
ಅವರು ಮಂಗಳಗಿರಿ ಕಂಪ್ನಿಲಿ, ನನ್ನ ಅಕ್ಕನ ಮಗಳ ಕಂಪ್ನಿಲೇ ಇದ್ದಾಳ್ರಿ.
ಹಾ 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 ಮಂಡಲಗಿರಿ ಕಂಪನಿ ಕೂಡ ನಿಮ್ ಸಂಬಂಧಿಕರ?
ಅಂಗಡಿ ಸಂಬಂಧಿಕರ ಅಂದ್ರೆ ನಾವು ಅಕ್ಕನ ಮಕ್ಕಳ ಕಂಪ್ನಿನೇ ಇದು.
ನಿಮ್ಮ ಅಕ್ಕಾರ ಮಕ್ಕಳ ಕಂಪನಿ.
ಕಂಪ್ನಿ ರೀ.
ಆ ದೊಡ್ಡವ್ರು ಒಂದನೇದವ್ರು, ಎರಡನೇದವ್ರು ಯಾರು? ಹೆಣ್ಮಕ್ಳ ಗಂಡ ಮಕ್ಕಳ?
ಎರಡನೇದವ್ರು ಹೆಣ್ಮಕ್ಳೇ ರೀ. ಇಲ್ಲೇ ಇದಾರ್ರಿ ಅವ್ರು ಯೋಗಾಪುರದಲ್ಲಿ.
ಏನ್ ಅವ್ರ ಹೆಸರಮ್ಮ?
ಸಚಿದೇವಿ ಬೆಂಗಳೂರು.
ಸಚಿದೇವಿ ಬೆಂಗಳೂರು. ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ಅವ್ರು ನೋಡ್ರಿ, ಇಬ್ರು ಹೆಣ್ಮಕ್ಳು, ಮೂರ್ ಜನ ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು ರೀ.
ಮೂರ್ ಜನ ಹೆಣ್ಮಕ್ಳು, ಇಬ್ರು ಗಂಡ ಮಕ್ಕಳು. ಅದ್ರಲ್ಲಿ ಎಷ್ಟು ಜನ ಕಲಾವಿದರು ಅದಾರಮ್ಮ?
ಅವರಲ್ಲಿ ನೋಡ್ರಿ, ಮೂರು ಜನನು ಪಾರ್ಟ್ ಮಾಡ್ತಾರ್ರಿ ಅವ್ರು.
ಹೆಣ್ಮಕ್ಳು?
ಹೆಣ್ಮಕ್ಳು.
ಹ್ಞೂ, ಗಂಡು ಮಕ್ಕಳು?
ಗಂಡು ಮಕ್ಕಳಲ್ಲಿ ಮಗ ಒಬ್ಬನ್ ಪಾರ್ಟ್ ಮಾಡಲ್ರಿ. ಇಬ್ರು ಪಾರ್ಟ್ ಮಾಡಲ್ರಿ, ಗಂಡು ಮಕ್ಳು ಇಬ್ರು.
ಹೆಣ್ಮಕ್ಳು ಮಾತ್ರ ಪಾತ್ರ ಮಾಡ್ತಾರ.
ಮಾಡ್ತಾರೆ.
ಏನ್ ಅವ್ರ ಹೆಸರಮ್ಮ?
ಯಾರ ಹೆಸರು?
ನಿಮ್ಮ ಅಕ್ಕನ ಮಕ್ಕಳು ಮೂರು ಜನ ಪಾತ್ರ ಮಾಡ್ತಾರಲ್ಲ.
ಒಬ್ಳ ಹೆಸರು ಶಾರದಾ ಅಂತ್ರಿ.
ಶಾರದಾ, ಹ್ಞೂ.
ಒಬ್ಳ ಹೆಸರು ಮಮತಾ.
ಮಮತಾ, ಹ್ಞೂ.
ಒಬ್ಳ ಹೆಸರು ಮಂಗಲ.
ಮಂಗಲ. ಮೂರು ಜನ ಪಾತ್ರ ಮಾಡ್ತಾರ.
ಮಾಡ್ತಾರ್ರಿ.
ಆಮೇಲೆ ನಿಮ್ಮ ಅಕ್ಕನ ಗಂಡ ಯಜಮಾನ್ರು ಏನ್ ಮಾಡ್ತಿದ್ರು?
ಅವರು ಪಾರ್ಟ್ ಮಾಡ್ತಿದ್ರಿ.
ಅವ್ರ ಹೆಸರೇನ್ರಿ?
ಗೋಕಾಕ್ ಕಂಪ್ನಿಲಿ ಇದ್ರಿ.
ಬಸವಣ್ಣಪ್ಪನವ್ರ ಕಂಪ್ನಿ.
ಬಸವಣ್ಣಪ್ಪನವ್ರ.
ಏನ್ರಿ ಅಮ್ಮ ಅವ್ರ ಹೆಸರು?
ಅವ್ರ ಹೆಸರು ರಂಗಪ್ಪ ರೀ.
ರಂಗಪ್ಪ. ಏನ್ ರಂಗಪ್ಪ ಬೆಂಗಳೂರು ಅಂತಿದ್ರ, ಏನಂತಿದ್ರು?
ಇಲ್ರಿ, ಅವ್ರದ್ದು ಇದು ಲೋಕಾಪುರ.
ಹಾ, ರಂಗಪ್ಪ ಲೋಕಾಪುರ.
ಹ್ಞೂ ರೀ.
ಅವರು.
ಅವರು.
ಅವರ ನಂತರ ಮೂರ್ ಜನ ಈಗ ನಿಮ್ಮ ಅಕ್ಕನ ಮಕ್ಕಳು.
ಬಾಳಪ್ಪನವ್ರ ಕಂಪ್ನಿಲಿ ಅವರೆಲ್ಲ ನಮ್ಮ ದೊಡ್ಡಕ್ಕ ಪ್ರೇಮಕ್ಕ, ಇವ್ರಿಗೆ ಸತ್ಯಕ್ಕ, ಇನ್ನೊಬ್ರು ಭದ್ರಾವತಿಯಲ್ಲಿ ಇದಾರೆ ಶೋಭಕ್ಕ ಅಂತ.
ಶೋಭಕ್ಕ.
ಅವ್ರು ಮೂರು ಜನ ಅವ್ರ ಎಣಗಿ ಬಾಳಪ್ಪನವ್ರ ಕಂಪ್ನಿಲಿ ಪಾರ್ಟ್ ಮಾಡ್ತಿದ್ರು.
ಪಾರ್ಟ್ ಮಾಡ್ತಾ ಇದ್ರು.
ಮಾಡ್ತಿದ್ರು.
ಈಗ ಎರಡನೇ ಅಕ್ಕ ಆದ್ರು. ಮೂರನೇದವ್ರು ಯಾರು?
ಅವರೇ ಭದ್ರಾವತಿಲಿ ಇರೋರು.
ಭದ್ರಾವತಿನಲ್ಲಿದ್ದಾರೆ. ಅವ್ರ ಹೆಸರು ಏನ್ರಿ?
ಶೋಭಾ.
ಶೋಭಕ್ಕ.
ಶೋಭಾ.
ಅವ್ರಿಗೆ ಏನಂತಾರ? ಶೋಭಾ ಬೆಂಗಳೂರು ಅಂತಾರ, ಏನಂತಾರ?
ಇಲ್ರಿ, ಅವ್ರು ಕಟಗೇರಿ ರಾಮನಗೌಡ, ನಮ್ಮ ಮಾಮನ ಹೆಸರು.
ನಿಮ್ಮ ಅಮ್ಮ ಅವ್ರ ಹೆಸರು ರಾಮನಗೌಡ್ರ ಅವರು.
ಕಟಗೇರಿ ರಾಮನಗೌಡ.
ಅವ್ರ ರಾಮನಗೌಡರು ಏನ್ ಮಾಡ್ತಾ ಇದ್ರ?
ಅವರು ಪಾಠ ಮಾಡ್ತಿದ್ರಿ, ತೀರ್ಕೊಂಡ್ರು ಬಹಳ ವರ್ಷ ಆಯ್ತು.
ಅವ್ರ ತೀರ್ಕೊಂಡ್ರು. ಅಕ್ಕ ಇವು ಭದ್ರಾವತಿನಲ್ಲಿ ಅದಾರ.
ಇದಾರೆ.
ಅಕ್ಕನಿಗೆ ಎಷ್ಟು ಜನ ಮಕ್ಕಳು?
ಅಕ್ಕನಿಗೆ ಎರಡು ಹೆಣ್ಣು, ಎರಡು ಗಂಡ್ರಿ.
ಇಬ್ರು ಹೆಣ್ಣು ಮಕ್ಕಳು, ಇಬ್ರು ಗಂಡು ಮಕ್ಳು. ಆ ಇಬ್ರು ಹೆಣ್ಣು ಮಕ್ಕಳು ಏನ್ ಕೆಲಸ ಮಾಡ್ತಾರೆ?
ಇಬ್ರು ಹೆಣ್ಮಕ್ಳಲ್ಲಿ ಒಬ್ಳು ಮಾತ್ರ ಈ ರಂಗಭೂಮಿ ಇದರಲ್ಲಿ ಇದಾಳ್ರಿ. ಇನ್ನೊಬ್ಳು ಇಲ್ರಿ.
ಇನ್ನೊಬ್ರು ಇಲ್ಲ.
ಇಲ್ಲ.
ಇಬ್ರು ಗಂಡು ಮಕ್ಕಳು ಏನ್ ಮಾಡ್ತಾರ?
ಅವರು ಒಬ್ನು ಕ್ಯಾಶಿಯೋ ತಬಲಾ ಬಾರಿಸ್ತಾನ್ರಿ. ಇನ್ನೊಬ್ನು ಏನೋ ನೌಕರಿ ಮಾಡ್ತಾನ್ರಿ.
ನೌಕರಿ ಮಾಡ್ತಾರ. ಇಲ್ಲಿಗೆ ಮೂರನೇ ಅಕ್ಕ ಮುಗೀತು.
ಮೂರನೇ ಅಕ್ಕ.
ಮೂರನೇ, ನಾಲ್ಕನೇದವರು ಯಾರು?
ನಾಲ್ಕನೇದವರು ಅವರು ತೀರ್ಕೊಂಡಿದ್ದಾರೆ.
ಅವ್ರಿಗೆ ಮಕ್ಕಳಿದಾರ?
ಕೊಡ್ಲಿ ಶೆಟ್ಟಿ ಮಾಮ ಅಂತ ಹೇಳಿ ಗೊತ್ತಿರ್ಬೇಕು ನಿಮಗೆ, ಕೊಡ್ಲಿ ಶೆಟ್ಟಿ.
ಅಲ್ಲ, ನಿಮ್ಮ ಈ ನಾಲ್ಕನೇದವ್ರ ಹೆಸರು ಏನ್ರಿ?
ಸುಶೀಲಮ್ಮ ಬೆಂಗಳೂರು.
ಸುಶೀಲಮ್ಮ ಬೆಂಗಳೂರು.
ಕೊಡ್ಲಿರಿನೇ ರೀ, ಮತ್ತೆ ಗಂಡನ ಹೆಸರು ಗೊತ್ತಲ್ರಿ?
ಕೊಡ್ಲಿ ಯಾರು ಪ್ಯಾಡ್ ಗಿಡ ಬಾರ್ಸವ್ರ ಅದಾರ?
ಹಾ, ಇದಾರಲ್ರಿ. ಅವ್ರ ಹಾ, ಕೊಡ್ಲಿ.
ಕೊಡ್ಲಿ. ಆಮೇಲೆ ಒಬ್ರು ಮೈಸೂರು ಬಾಬಣ್ಣವ್ರ ರಿಲೇಷನ್ ಯಾರೋ ಇದಾರೆ.
ಇದಾರ್ರಿ.
ಹ್ಞೂ. ಆಮೇಲೆ ನಾಲ್ಕನೇದವ್ರ ಹೆಸರು ಏನಂದ್ರೆ?
ಶೋಭಾ.
ಸುಶೀಲಮ್ಮ.
ಶೋಭಕ್ಕ, ಸತ್ಯಕ್ಕ, ಹ್ಞೂ, ಸುಶೀಲಮ್ಮ ರೀ.
ಸುಶೀಲಮ್ಮ. ಸುಶೀಲಮ್ಮನ ಮಕ್ಳು ಎಷ್ಟು ಜನ?
ಸುಶೀಲಮ್ಮನ ನೋಡ್ರಿ, ಅವ್ರಿಗೆ ಏಳು ಜನ ಮಕ್ಕಳು ರೀ.
ಅವ್ರು ಏಳು ಜನನ?
ಹ್ಞೂ ರೀ.
ಅಯ್ಯೋ ಅಯ್ಯೋ ಅಯ್ಯೋ, ಅವರೆಲ್ಲ ಅದಲ್ಲಿ ಯಾವ್ದ್ರಿ?
ಕಂಪನಿ ಇದೆ ಅಲ್ರಿ. ಅವ್ರು ಯಾವ್ದಪ್ಪ ಅದು, ಇವ್ರು ಜೇವ್ರಿಗೆ.
ಜೇವರಿಗೆ ರಾಜಣ್ಣವ್ರ ಕಂಪನಿ.
ಅವ್ರ ಕಂಪ್ನಿಲೇ ಹೆಂಡ್ತಿನೂ ಅಲ್ಲೇ ಪಾಠ ಮಾಡ್ತಾಳ್ರಿ, ಪ್ರೇಮ ಅಂತೇಳಿ.
ನಾಲ್ಕು ಜನ ಸುಶೀಲಮ್ಮಗ ಏಳು ಜನ ಮಕ್ಕಳು.
ಹ್ಞೂ ರೀ.
ಏಳು ಜನ ಮಕ್ಕಳಲ್ಲಿ ದೊಡ್ಡವ್ರು ಏನ್ ಮಾಡ್ತಾರ?
ಅವರು ಪಾಠ ಮಾಡ್ತಾರೆ, ಈಗ ಬಿಡಿಸಿದಾಳ್ರಿ ಆಕೆ.
ಬಿಡಿಸಿ. ಅವ್ರ ಹೆಸರೇನು?
ಅವ್ರ ಹೆಸರು ಪ್ರೇಮ ರೀ.
ಅವ್ರ ಹೆಸರು ಪ್ರೇಮ. ಎರಡನೇದವ್ರೇನು?
ಎರಡನೇದವಳ ಹೆಸರು ನಾಗಮ್ಮ ಅಂತ ಹೇಳಿ.
ನಾಗಮ್ಮ. ಅವರು ಪಾತ್ರ ಮಾಡ್ತಾರ?
ಇಲ್ರಿ, ಮಾಡಲ್ರಿ.
ಅವ್ರು ಏನ್ ಮಾಡ್ತಾರೆ?
ಊರಲ್ಲಿ ಇರ್ತಾರ್ರಿ ಅವ್ರು.
ಯಾವರಲ್ಲಿ?
ಅವ್ರದ್ದು ಕೊಡ್ಲೆ ಹತ್ರ ಯಾವ್ದೋ ಒಂದು ಊರು ಐತ್ರಿ, ಹಳ್ಳಿ. ಹಳ್ಳಿಲಿ. ಅವ್ರು ಈ ವೃತ್ತಿಗೆ ಬಂದಿಲ್ರಿ.
ಬಂದಿಲ್ಲ.
ಬಂದಿಲ್ಲ.
ಆತ. ಆಮೇಲೆ ಮೂರನೇದವ್ರು ಏನ್ ಮಾಡ್ತಾರೆ?
ಅವರಿಬ್ರು ಇನ್ನು ಹುಡುಗಿಯರು, ಅವ್ರ ತಂಗಿಯರು ಇಬ್ರು ಪಾಠ ಮಾಡ್ತಾರೆ.
ಅವ್ರ ಹೆಸರು ಏನಾದ್ರು ನೆನಪೈತೆ?
ಒಬ್ಳ ಹೆಸರು ಅನ್ನಪೂರ್ಣ ರೀ.
ಅನ್ನಪೂರ್ಣ.
ಒಬ್ಳ ಹೆಸರು ಲಕ್ಷ್ಮಿ.
ಲಕ್ಷ್ಮಿ. ಅವರು ಜೇವರ್ಗಿ ಕಂಪ್ನಿನಲ್ಲೇ ಅದಾರ?
ಇದ್ರಿ, ಈಗ ಮತ್ತೆ ಬಿಟ್ಟಿದ್ದಾರೆ. ಇಲ್ಲಿ ಒಬ್ರು ಮಾತ್ರ ಬಿಟ್ಟಿದ್ದಾರೆ, ಇಲ್ಲಿ ಇಬ್ರು ಇದಾರೆ ಅಲ್ಲಿ.
ಅಲ್ಲೇ ಇದಾರೆ. ಅಂದ್ರ ನಾಲ್ಕು ಜನ ಆದ್ರು. ಇನ್ನು ಐದನೇದವ್ರು ಯಾರು?
ಐದನೇದವರು ಅಂತಂದ್ರೆ ನಾನೇ ರೀ.
ಅಲ್ಲಲ್ಲಲ್ಲಲ್ಲ, ಸುಶೀಲಮ್ಮನ ಮಕ್ಕಳು.
ಸುಶೀಲಮ್ಮನ ಮಕ್ಕಳು ರೀ. ಸುಶೀಲಮ್ಮನ ಮಕ್ಕಳು.
ಐದನೇದವರು.
ಐದನೇದವರು ನಾಗಮ್ಮಂತೂ ಪಾಠ ಮಾಡಲ್ರಿ. ಪ್ರೇಮ ಪಾಠ ಮಾಡ್ತಾಳೆ. ಲಕ್ಷ್ಮಿ ಪಾಠ ಮಾಡ್ತಾಳೆ. ಅದನ್ನು ಪಾಠ ಮಾಡ್ತಾಳೆ. ನಾಲ್ಕು ಜನ ಆದ್ರಿ. ಮತ್ತೆ ಇಬ್ರು ಗಂಡ್ಮಕ್ಳು. ಎಷ್ಟು ಜನ ಅವ್ರಿಗೆ? ಬಸ್ಲಿಂಗ.
ಬಸಲಿಂಗಪ್ಪ, ಹ್ಞೂ.
ಬ್ರಹ್ಮ, ಬಸ್ಲಿಂಗ. ಅವರೇ ಇಬ್ರು.
ಅವ್ರಿಬ್ರು.
ಬಸ್ಸು ಅಂತ ಒಬ್ಬನಿದ್ದನ್ರಿ.
ಬಸ್ಸು, ಹ್ಞೂ.
ಮೂರ್ ಜನ ಗಂಡ್ಮಕ್ಳು, ನಾಲ್ಕು ಜನ ಹೆಣ್ಮಕ್ಳು, ಏಳು ಜನ ಆದ್ರಲ್ರಿ ಸರ್.
ಹ್ಞೂ, ಮೂರ್ ಜನ ಗಂಡು ಮಕ್ಳು ಏನೇನ್ ಮಾಡ್ತಾರೆ?
ಗಂಡ್ಮಕ್ಳು ಬಸ್ಸು ಅನ್ನೋನು ಸತ್ತನ್ರಿ.
ತೀರ್ಕೊ, ಅವರು ರಂಗಭೂಮಿನಲ್ಲೇ ಇದ್ರು.
ರಂಗಭೂಮಿಲಿ ಪಾಠ, ಹಾಸ್ಯ ಕಲಾವಂತರಿ ಅವನು.
ಹಾಸ್ಯ ಕಲಾವಂತ. ತೀರ್ಕೊಂಡವ್ರು ಬಸ್ಸು. ಮತ್ತ್ ಉಳಿದವ್ರು ಯಾರ್ರಿ?
ಈಗ ಬ್ರಹ್ಮನು ಸತ್ತನ್ರಿ ಅವನು.
ಅವ್ರ ಹೆಸರು ಬ್ರಹ್ಮಣ್ಣ. ಅವ್ರು ಪಾತ್ರ ಮಾಡ್ತಿದ್ರು.
ಕಂಪನಿನೇ ಐತ್ರಿ ಅವ್ರದ್ದು ಸ್ವಂತ.
ಏನ್ ಕಂಪನಿ ಹೆಸರು?
ಅವ್ರ ಕಂಪನಿ ಹೆಸರು ನನಗಷ್ಟು ಅಜ್ಜರ್ದು, ಗದಗ ಅಜ್ಜರ್ದು ಹೆಸರು ಇಟ್ಟಿದ್ರು ಅವ್ರು.
ಹೌದು, ಒಂದು ಪಂಚಾಕ್ಷರಿ.
ನಾನು ಅಷ್ಟು ನೆನಪಿಲ್ರಿ ಸರ್. ಕಾಯಂ ಅಲ್ಲಿ ಪಾಠ ಮಾಡಕ್ ಹೋಗ್ತಿದ್ದೆ, ನನ್ನ ಮಗ ಕರೆಸ್ತಿದ್ದ ನನ್ನ. ಅಲ್ಲಿ ಪಾಠ ಮಾಡಕ್ ಕಾಯಂ ಹೋಗ್ತಿದ್ದೇನ್ರಿ ನಾನು.
ಹ್ಞೂನ್ರಿ.
ಅವನು ಸ್ವಲ್ಪ ಸುಟ್ಕೊಂಡು ತೀರ್ಕೊಂಡನ್ರಿ.
ಹ್ಞೂನ್ರಿ.
ಅವ್ರ ಅಣ್ಣ ಇನ್ನೊಬ್ಬ ಬಸ್ಲಿಂಗ ಅಂತ ಇದಾನ್ರಿ ಈಗ.
ಅವ್ರ ಏನ್ ಮಾಡ್ತಾರ?
ಅವನು ಆಲ್ರೌಂಡ್ರಿ, ಇದು ಕ್ಯಾಶ್ ಬಾರಿಸ್ತಾನೆ.
ಕ್ಯಾಶೋನು ಬಾರಿಸ್ತಾರ.
ಕ್ಯಾಶ್ ಬಾರಿಸ್ತಾನೆ.
ಅಲ್ಲಿಗೆ ಐದು ಜನ ಮಕ್ಕಳು ಮುಗಿತು. ಈಗ ಐದನೇದವ್ರು ನೀವು.
ಹ್ಞೂ.
ನಿಮಗೆ ಎಷ್ಟು ಜನ ಮಕ್ಕಳು?
ನನಗೆ ನೋಡ್ರಿ, ಮೂರ್ ಜನ ಗಂಡ್ ಮಕ್ಳು, ನಾಲ್ಕು ಜನ ಹೆಣ್ಮಕ್ಳು ರೀ.
ಮೂರ್ ಜನ ಹೆಣ್ಣು ಹೆಣ್ಣು ಮಕ್ಕಳು.
ಹೆಣ್ಮಕ್ಳು.
ಹೆಣ್ಣು ಮಕ್ಕಳ ಹೆಸರು ಏನೇನಮ್ಮ?
ನನ್ನ ಮಕ್ಕಳ ಹೆಸರು ನೋಡ್ರಿ, ಒಬ್ಳ ಹೆಸರು ಹೇಮಲತಾ, ಮೈಸೂರಲ್ಲಿದ್ದಾಳೆ.
ಹೇಮಲತಾ ಮೈಸೂರು. ಅವ್ರು ಏನ್ ಮಾಡ್ತಾರೆ?
ಅವಳು ಚಲೋ ಕಲಾವಂತಿ ರೀ, ಡ್ಯಾನ್ಸು, ಪಾಟು, ಆಲ್ ರೌಂಡ್ ಅದಾಳ್ರಿ ಅವಳು.
Dance. All round.
ಎಲ್ಲ ಪಾರ್ಟ್ಗೆ.
ಎರಡನೇದವ್ರ ಹೆಸರು?
ಅವಳ ಹೆಸರು ರಾಜೇಶ್ವರಿ, ಬೆಂಗಳೂರಲ್ಲಿ ಇದ್ದಾಳೆ.
ಬೆಂಗಳೂರು. ಅವ್ರು ಏನ್ ಮಾಡ್ತಾರೆ?
ಅವರು ಅಲ್ಲಿ ಕಂಪ್ನಿಲೇ ಇದ್ದಾರೆ ಈಗ, ಮಾಲ್ತಮ್ಮನ ಕಂಪ್ನಿ.
ಮಾಲ್ತಿ ಮೈಸೂರ ಅಲ್ಲ, ಇವರು ಸುಧೀರ್ ಅವ್ರ ಕಂಪನಿ, ಮಾಲ್ತಿ ಸುಧೀರ್ ಅವ್ರ ಕಂಪನಿ.
ಸುಧೀರ್ ಅವ್ರ. ಕಂಪ್ನಿ.
ಅದು ಎರಡನೇ
ಮಗಳು. ನನ್ನ ಅಳಿಯ ಕ್ಯಾಶೋ ಬಾರಿಸ್ತಾರೆ.
ಅವ್ರ ಹೆಸರೇನ್ರಿ?
ಸತೀಶ್ ರೀ.
ಸತೀಶ್ ಅವರು ಕ್ಯಾಶ್ ಬಾರಿಸ್ತಾರೆ.
ಕ್ಯಾಶೋ ಬಾರಿಸ್ತಾರ್ರಿ.
ಅವ್ರ ಸತೀಶ್ ಅವ್ರಿಗೆ ಏನಂತಾರೆ? ಯಾವ ಸತೀಶ್ ಅಂತಾರೆ?
ಅವ್ರ ಹಿರೂರು ಸತೀಶ್ ಅಂತ.
ಸತೀಶ್ ಹಿರಿಯವರು. ಆಮೇಲೆ ದೊಡ್ಡ ಅಳಿಯನ ಹೆಸರು?
ಯಾವ್ದು?
ನಿಮ್ಮ ಹಿರಿ ಮಗಳ ಗಂಡ?
ಅವರು ಇದು ಮಾಡ್ತಿದ್ರು, ವೈರ್ಮನ್ ಕೆಲಸ ಮಾಡ್ತಿದ್ರು.
ವೈರ್ಮನ್, ಅದು ನಾಟಕದ ಕಂಪನಿ.
ನಾಟಕ ಕಂಪ್ನಿ ಒಳಗೆ ರೀ.
ಅವ್ರ ಹೆಸರು ಏನಂದ್ರೆ?
ಅವ್ರ ಹೆಸರು ಗಂಗಣ್ಣ ಅಂತ್ರಿ.
ಗಂಗಣ್ಣ. ಯಾವ ಊರ್ನವ್ರು ಅವರು?
ಅವರ ಅಲ್ಲೇ ಹುಬ್ಳಿಯವ್ರಿ.
ಅವ್ರು ಹುಬ್ಳಿನವರು. ಏನು ಮೂರನೇ ಮಗಳು? ಏನು ಮೂರನೇ ಮಗಳ ಹೆಸರೇನು?
ಸಚ್ಚಮ್ಮ ಅಂತ.
ಸಚ್ಚಮ್ಮ. ನಿಮ್ಮ ಮಗಳಕ್ಕೆ?
ಅಲ್ರಿ.
ನಿಮ್ಮ ಮೂರನೇ ಮಗಳು?
ನನ್ನ ಮೂರನೇ ಮಗಳ್ರಿ. ಮೂರನೇ ಮಗಳು ತೀರ್ಕೊಂಡ್ಲು ಅಂತ ಹೇಳಿದ್ನಲ್ರಿ.
ಅವ್ರ ಹೆಸರೇನ್ರಿ?
ಅವ್ರ ರೇಖಾ.
ರೇಖಾ. ಅವ್ರ ಪಾತ್ರ ಮಾಡ್ತಿದ್ರು?
ಅವರು ಸಾಧ್ವಿ ಕ್ಯಾರೆಕ್ಟರ್ ಮಾಡ್ತಿದ್ರಿ.
ಸಾಧ್ವಿ ಪಾತ್ರ ಮಾಡ್ತಿದ್ರು.
ಅಮ್ಮಾಜಿ ಕಂಪ್ನಿಲೂ ಒಂದ್ ಸ್ವಲ್ಪ ದಿವಸ ಇದ್ದಿಡ್ರಿ.
ಹ್ಞೂನ್ರಿ.
ನಾವು ಕಾಯಂ ಇದ್ದೀವಿ ಅಮ್ಮ.
ಅಮ್ಮಾಜಿ ಕಂಪನಿ ಅಂದ್ರೆ ಯಾವ್ದು?
ಲೀಲಮ್ಮಾಜಿ ರೀ, ಚಿಂದೋಡಿ.
ಚಿಂದೋಡಿ ಲೀಲಮ್ನವ್ರು. ಅವ್ರ ಚಿಂದೋಡಿ ಲೀಲಮ್ನವ್ರಿಗೆ ಅಮ್ಮಾಜಿ ಅಂತಾರ.
ಅಮ್ಮ. ನಾವು ಅಮ್ಮಾಜಿನೇ ಅಂತೀವಿ.
ಹಾ ಹಾ.
ಮೂರು ಮಕ್ಕಳಾದ್ರೆ ಅವ್ರ ಮಕ್ಕಳು ಏನೇನ್ ಮಾಡ್ತಾರೆ? ಮೊಮ್ಮಕ್ಕಳು, ನಿಮ್ಮ ಮೊಮ್ಮಕ್ಕಳು. ಮೂರನೇ ಮಗಳ ಹೆಸರೇನ ಹೇಳಿದ್ರಲ್ಲ?
ರೇಖಾಮ್ಮನ.
ರೇಖಾಮ್ಮನ ಮಕ್ಕಳು.
ಅವ್ರ ಮಕ್ಕಳು ಇಬ್ಬರೇ ರೀ, ಒಂದು ಗಂಡು ಒಂದು ಹೆಣ್ಣು.
ಹ್ಞೂ.
ಇಬ್ರು, ಒಬ್ಳು ಇದು ಕಂಪ್ಯೂಟರ್ ವರ್ಕ್ ಮಾಡ್ತಾಳ್ರಿ. ಮಗನು ಮೊಮ್ಮಗನು ಕಂಪ್ಯೂಟರ್ ವರ್ಕ್ ಮಾಡ್ತಾರೆ.
ವರ್ಕ್ ಮಾಡ್ತಾರ. ಇಲ್ಲಿಗೆ ನಿಮ್ಮ ಮೂರ್ ಜನ ಮಕ್ಕಳದು ಮುಗೀತು, ಹೌದಲ್ಲ? ಹೆಣ್ಣು ಮಕ್ಕಳದು. ಇನ್ನು ನಾಲ್ಕು ಜನ ಗಂಡು ಮಕ್ಕಳು ಅದಾರ. ನಾಲ್ಕು ಜನ ಗಂಡು ಮಕ್ಕಳಲ್ಲಿ ದೊಡ್ಡ ಮಗ ಯಾರು?
ಅವನೇ ಶಾಮಣ್ಣ ರೀ.
ಶ್ಯಾಮಣ್ಣವರು. ಶ್ಯಾಮಣ್ಣವ್ರು ಅಂತಂದ್ರೆ ಅದೇ ಬಸ್ ಹಮಾಲಲ್ಲಿ ಹೊಡಿತೇನೋ ಒಂದು ಗಜ್ಜು ಶಿರ ಉಪ್ಪಿಟ್ಟು ಅಂತಿದ್ರಲ್ಲ, ಅದೊಂದು ದೊಡ್ಡ ಮಟ್ಟದ ಹೆಸರಾಗಿತ್ತು. ಅವರು ಕೂಡ ಇವ್ರ ಮಕ್ಕಳೇ.
ಅಂದ್ರೆ ಇನ್ನು ನನ್ನ ಮಗಳು ಇನ್ನೊಬ್ಳು ರೂಪಾ ಅಂತ ಇದ್ದಾಳ್ರಿ ಇಲ್ಲಿ.
ನಾಲ್ಕನೇದ ಮಗಳ?
ನಾಲ್ಕು ಮಗಳು. ಹೆಣ್ಮಕ್ಳು ನಾಲ್ಕು ಜನ ರೀ.
ನಾಲ್ಕು ಜನ. ಹಂಗ ಇನ್ನೊಬ್ಬ ಮಗಳು ರೂಪಾನ?
ರೂಪಾ ರೀ.
ಆ ರೂಪ ಅವರು ಕಲಾವಂತರ?
ಕಲಾವಂತರಿನೇ.
ಅವ್ರು ಯಾವ ಕಂಪನಿನಲ್ಲಿ ಹೋಗ್ತಾರ?
ಅವ್ರು ಅಮೇಚರ್ಸು ಮಾಡ್ತಾಳ್ರಿ, ಕಂಪ್ನಿ ಹೋಗ್ತಾಳ್ರಿ, ಆಲ್ ರೌಂಡ್ ರೀ, ಡ್ಯಾನ್ಸು ಏನ್ರಿ ಪಾರ್ಟ್, ಹಾಸ್ ಪಾರ್ಟ್ ಹೆಚ್ಚು ಮಾಡಿದ್ರು.
ಹ್ಞೂನ್ರಿ.
ಆಲ್ ರೌಂಡ್ ಅದಾಳ್ರಿ ಅವ್ರು.
ಆಲ್ ರೌಂಡ್ ಅದಾರ.
ಇಲ್ಲೇ ನಿಸಾರ್ ಮಡ್ಡಿ ಅಂತಂದಲ್ರಿ.
ಇಲ್ಲಿ ಬಿಜಾಪುರದಲ್ಲಿ?
ಬಿಜಾಪುರದಲ್ಲಿ. ಅಲ್ಲೇ ಇದಾರೆ.
ಅವ್ರಿಗೆ ಎಷ್ಟು ಜನ ಮಕ್ಕಳು, ಮೊಮ್ಮಕ್ಕಳು?
ಅವನಿಗೆ ಒಬ್ಬನೇ ಮಗ ರೀ.
ಅವ್ರ ಏನ್ ಮಾಡ್ತಾರೆ?
ಅವನೇನು ಇಲ್ರಿ, ಬೆಂಗಳೂರಲ್ಲಿ ಇದ್ದಾನೆ, ಅಲ್ಲಿ ಕೆಲಸ ಮಾಡ್ಕೊಂಡಿದ್ದಾನೆ.
ಇಲ್ಲಿಗೆ ನಾಲ್ಕು ಜನ ಹೆಣ್ಣು ಮಕ್ಕಳು ಮುಗೀತು, ಇನ್ನು ಮೂರ್ ಜನ ಗಂಡು ಮಕ್ಕಳು ಲೆಕ್ಕ. ಮೂರು ಮಕ್ಕಳಲ್ಲಿ ದೊಡ್ಡವರು ಶ್ಯಾಮಣ್ಣ.
ಹ್ಞೂ.
ಶ್ಯಾಮಣ್ಣಗೆ ಎಷ್ಟು ಜನ ಮಕ್ಕಳು?
ಅವ್ರಿಗೆ ಇಬ್ರು ಹೆಣ್ಣು ರೀ.
ಇಬ್ರು ಹೆಣ್ಣು ಮಕ್ಕಳು. ಅವ್ರು ಏನ್ ಮಾಡ್ತಾರಮ್ಮ?
ಅದೇ ಒಬ್ಳು ಟೀಚರ್ ಇದ್ದಾಳ್ರಿ.
ಟೀಚರ್.
ಒಬ್ಳು ಇದೇ ರಂಗಭೂಮಿ ವೃತ್ತಿಗೆ ಬಿದ್ದಿದ್ದಾಳ್ರಿ, ಚಿಕ್ಕವಳು.
ಆ ಟೀಚರ್ ಇದ್ದವ್ರ ಹೆಸರೇನು?
ಅವಳ ಹೆಸರು ಸೌಂದರ್ಯ.
ಸೌಂದರ್ಯ. ಆಮೇಲೆ ಮಗಳ ಹೆಸರು?
ಚಿಕ್ಕವಳ ಹೆಸರು ಐಶ್ವರ್ಯ.
ಐಶ್ವರ್ಯ.
ಹ್ಞೂ.
ಐಶ್ವರ್ಯ ಬಿಜಾಪುರ ಅಂತಾರ, ಏನಂತಾರ ಅವ್ರಿಗೆ?
ಬಿಜಾಪುರ ಅಂತ ಕೊಡ್ತಾಳ್ರಿ ಅವಳು.
ಐಶ್ವರ್ಯ ಬಿಜಾಪುರ.
ಬಿಜಾಪುರ, ಹ್ಞೂ.
ಇಲ್ಲಿಗೆ ಮೊದಲನೇ ಮಕ್ಕಳದ್ದು ಮುಗೀತು.
ಹ್ಞೂ.
ಇನ್ನು ಎರಡನೇ ಮಗ ಯಾರು?
ಇವನೇ ರೀ.
ಇವ್ರ ಹೆಸರೇನ್ರಿ?
ನಿಜಗುಣ.
ನಿಜಗುಣ ಅಂತ. ನಿಜಗುಣ ಅವ್ರಿಗೆ ಎಷ್ಟು ಜನ ಮಕ್ಕಳು?
ಇಲ್ರಿ.
ಮಕ್ಕಳಿಲ್ಲ.
ಮಕ್ಕಳೆಲ್ಲ ಮ್ಯಾರೇಜ್ ಇಲ್ಲ.
ಇಲ್ಲ. ಅವ್ರು ಏನ್ ಮಾಡ್ತಾರೆ ನಿಜಗುಣ ಅವರು?
ಅವರು ವೈರ್ಮನ್ ಕೆಲಸ ಮಾಡ್ತಾರೆ.
ನಾಟಕದ ಕಂಪ್ನಿಯಲ್ಲಿ?
ಅವ್ರು ಶೇಖ್ ಮಾಲಕರ ಕಂಪ್ನಿಲೇ ಒಂದು 15-20 ವರ್ಷನೇ ಆಯ್ತು.
20 ವರ್ಷದ ಶೇಖ್ ಮಾಸ್ಟರ್.
ಅವರಲ್ಲೇ, ಅವ್ರ ಕಂಪ್ನಿ ಬಿಟ್ಟು ಮತ್ತೆಲ್ಲೂ ಹೋಗಲ್ರಿ. ಬೇರೆ ಸಾಕಷ್ಟು ನೀನು ಉದ್ದ ರೊಕ್ಕ ಸುರಿತೀನಿ ಬಾ ಅಂದ್ರೂ ಹೋಗಲ್ಲ.
ಹೋಗಲ್ಲ.
ಹೋಗಲ್ರಿ.
ಇನ್ನೊಬ್ಬ ಮಗ ಯಾರು?
ಅವನು ಹೋಗ್ಬಿಟ್ಟನ್ರಿ ದೇಶ ಅವ್ರಿ.
ದೇಶ ಅವರಿಗೆ ಹೋಗ್ಬಿಟ್ರು.
ಅವನ ಅದಾನೋ ಇಲ್ಲ ನನಗೆ ಗೊತ್ತಿಲ್ಲ ಸರ್.
ಎಷ್ಟು ವರ್ಷ ಆಯ್ತಮ್ಮ ಹೋಗಿ?
ಅಮ್ಮ, ಏನಿಲ್ಲ ಅಂದ್ರೆ ಒಂದು 15 ವರ್ಷ ಮೇಲೆ ಆಯ್ತು ಸರ್.
ಅವ್ರ ಮನಿ ಬಿಟ್ಟು ಹೋದಾಗ ಎಷ್ಟು ವರ್ಷದವ್ರು ಇದ್ರು?
ಅವನು ಏನಿಲ್ಲ ಅಂದ್ರೆ ಒಂದು 20-22 ವರ್ಷ ಇರ್ಬೇಕ್ರಿ ಸರ್.
20-22 ವರ್ಷದವ್ರು ಇದ್ದಾಗ ಹೋಗ್ಯಾರ. ಎಂದು ಇವಾಗ ಅಲ್ಲಿ ಒಂದು 35 ವರ್ಷದವ್ರು ಅದಾರ.
35, ಹ್ಞೂ ರೀ.
35-40 ವರ್ಷ ಹತ್ರ ಹತ್ರ ಇದ್ದಾರೆ. ಒಬ್ಬ ಮಗ ಎಲ್ಲಿ ಹೋದ್ರ ಅನ್ನೋದೇ ಗೊತ್ತಿಲ್ಲ.
ಇಲ್ರಿ, ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರು. ಸ್ವಲ್ಪ ನಾನು ತಾಯಿ ಆದಕ್ಕೆ ಬೈದೆ. ಬೈದಿದ್ದಕ್ಕೆ ನನಗೆ ಸ್ವಲ್ಪ ಹೆಂಗ್ ಬೇಕು ಹಂಗೆ ಮಾತಾಡ್ಬಿಟ್ಟ. ನನಗೆ ಸಿಟ್ಟು ಬಂದು ಮನೆಯಿಂದ ಹೊರಗೆ ಹಾಕಿದೆ, ಹೋಗೇ ಬಿಟ್ಟ ಅವನು. ಹೊಳ್ಳಿ ನನಗೇನು ಭೇಟಿ ಆಗಿಲ್ರಿ ಸರ್. ಅದಾನೋ ಇಲ್ಲೋ ಅನ್ನೋದು ಆ ದೇವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಕುಡಿಯೋರು ಕುಡಿತಾರೆ, ತಮ್ಮ ಜೀವನನೂ ಹಾಳು ಮಾಡ್ಕೊಂತಾರೆ, ಸಂಸಾರನೂ ಹಾಳು ಮಾಡ್ಕೊಂತಾರೆ, ಹೆತ್ತವರ ಒಡಲನ್ನ ನೋಯಿಸಿ ಬಿಡ್ತಾರೆ.
ಕುಡಿಯೋದನ್ನು ಕೂಡ ಭಕ್ತಿಯಿಂದ ಕುಡಿತಾರೆ ಅಂದ್ರೆ ಏನ್ ಹೇಳೋಣ ಅವರಿಗೆ?
ಚಲೋ ತಬಲಾ ಮಾಸ್ಟರ್ ಅವ್ರು.
ಒಳ್ಳೆ ತಬಲಾ ಮಾಸ್ಟರ್ ಅವರು, ಕಲಾವಂತರು.
ಹ್ಞೂ ರೀ.
ನಿಮ್ಮ ನಂತರ ಮತ್ತೆ ಯಾರಿದ್ರಮ್ಮ? ನಿಮ್ ತಂಗಿರ, ಅಕ್ಕನ?
ಹಾ, ತಂಗಿ ಒಬ್ಳು ಇದ್ದಾಳ್ರಿ.
ಅವ್ರ ಹೆಸರೇನು?
ಭಾರತಿ.
ಭಾರತಿ. ಅವರ ಯಾವ ಭಾರತಿ? ಬಿಜಾಪುರ ಭಾರತಿನ, ಬೆಂಗಳೂರು ಭಾರತಿ?
ಇಲ್ರಿ, ಅವಳು ನವಲಗುಂದಾಗ ಇರ್ತಾಳ್ರಿ ಸರ್.
ಹ್ಞೂ.
ಅವಳೇನು ಬೆಂಗಳೂರು ಭಾರತಿ ಅಂತ ಹೆಸರಿಟ್ರು. ನನಗಂತ ಅವ್ರಿಗೂ ನಮ್ಮ ತಂಗಿಗೂ ನಮಗೂ ಭಾಳ ದಿವಸ ಆಯ್ತ್ರಿ ಅವ್ರು ಒಡನಾಟ ಇಲ್ರಿ ಸರ್.
ಭೇಟಿನೇ ಇಲ್ಲ.
ಅವ್ರದ್ದು ಸ್ವಂತ ಕಂಪ್ನಿನೇ ಇದೆ.
ಸೊ ಏನ್ ಕಂಪನಿ ಹೆಸರು?
ಕಂಪ್ನಿ ಹೆಸರು ನನಗೆ ಅಷ್ಟು ಇಲ್ಲ.
ನಿಮ್ಗೆ ಗೊತ್ತಿಲ್ಲ. ಅವ್ರಿಗೆ ಎಷ್ಟು ಜನ ಮಕ್ಕಳು, ಏನು ಎತ್ತಾನೋ ಗೊತ್ತಿಲ್ಲ.
ಗೊತ್ತ್ರಿ, ಎರಡು ಇಬ್ರು ಮಕ್ಕಳ್ರಿ ಅವಳಿಗೆ, ಒಂದ್ ಹೆಣ್ಣು ಒಂದು ಗಂಡು.
ಒಂದ್ ಹೆಣ್ಣು ಒಂದು ಗಂಡು, ಇಬ್ರು ಮಕ್ಕಳು.
ಮಕ್ಕಳು.
ಆ ಹೆಣ್ಣು ಮಕ್ಕಳ ಹೆಸರು ಏನಾದ್ರು ಗೊತ್ತಾ?
ಹೆಣ್ಮಗಳು ಸರ್ಸಮ್ಮ ಅಂತ ಅವಳ ಹೆಸರು.
ಸರ್ಸಮ್ಮ. ಅವ್ರು ಏನ್ ಮಾಡ್ತಾರೆ?
ಅವ್ರು ಪಾಠ ಮಾಡಲ್ರಿ.
ಪಾರ್ಟ್ ಮಾಡಲ್ಲ. ಇನ್ನೊಬ್ಬ ಗಂಡು ಮಗ ಏನ್ ಮಾಡ್ತಾರೆ?
ಅವನ್ ಪಾಠ ಮಾಡ್ತಾನ್ರಿ ಮಗ.
ಯಮ್ಮ, ಹಾ, ಮಗ.
ಮಗ ಮಾಡ್ತಾನ್ರಿ.
ಪಾತ್ರ ಮಾಡ್ತಾರ. ಮಾಡ್ತಾರ. ಆಮೇಲೆ ಈಗ ನಿಮ್ಮ ನಂತರ ಆರನೇದವ್ರು ಅವರು, ಏಳನೇದವ್ರ ಹೆಸರೇನು?
ಅವಳೇ ಲಾಸ್ಟ್ ರೀ ಸರ್.
ಅಲ್ಲಲ್ಲಲ್ಲ, ಈಗ ನೀವು ಐದನೇದವ್ರು. ನಿಮ್ ತಂಗಿ ಮತ್ತೆ ತಮ್ಮ ಇದ್ರ?
ಹಾ, ತಮ್ಮ ಲಾಸ್ಟ್ ರೀ. ರವೀಂದ್ರ ಅಂತ.
ರವೀಂದ್ರ, ಬೆಂಗಳೂರು ರವೀಂದ್ರನ ಏನ್ ಅವ್ರ ಹೆಸರು?
ಬೆಂಗಳೂರು ರವೀಂದ್ರ ಅಂತ.
ರವೀಂದ್ರ ಅವ್ರು ಎಲ್ಲಿ ಇರ್ತಾರೆ?
ಅವ್ರು ತೀರ್ಕೊಂಡ್ರಿ ಸರ್.
ಅವ್ರ ಮಕ್ಕಳಿದಾರ?
ಹಾ, ಈಗ ಆನಂದ ಅಂತೇಳಿ ಮಂಡ್ಲಿಗೇರಿ ಕಂಪ್ನಿ ನಡ್ಸಕತ್ತಲ್ರಿ.
ಹೌದು.
ನನ್ನ ಮೊಮ್ಮಗನೇ ರೀ ಅವನು.
ನಿಮ್ಮ ಮೊಮ್ಮಗ?
ಮೊಮ್ಮಗ ಅವನು, ನನ್ನ ಮೊಮ್ಮಗನೇ ರೀ. ಮಂಡ್ಲಿಗೇರಿ ಕಂಪ್ನಿ ಎರಡಿದೆ ಸರ್. ಈ ಮಮತಮ್ಮ ಅಂತ ಏನಿದ್ದಾಳೆ ಅಂತಂದಲ್ಲ, ನಮ್ಮ ಅಕ್ಕನ ಮಗಳು, ಅವ್ರ ಮಗನು ಕಂಪ್ನಿ ಮಾಡಿದಾನೆ, ಅವನು ನನಗೆ ಮೊಮ್ಮಗನೇ ಅವನು.
ಇಲ್ಲಿಗೆ ನಿಮ್ಮ ವಂಶಾವಳಿ ಮುಗ್ದಂಗಾಯ್ತು.
ಮುಗ್ದಂಗಾಯ್ತು ಸರ್.
ಓಕೆ, ನಮಸ್ಕಾರ. ಕೇಳಿದ್ರಿ ನೀವು ಅವ್ರ ವಂಶ ಪಾರಂಪರ್ಯ ಬಂದಿರತಕ್ಕಂಥದ್ದು, ಎಷ್ಟು ಜನ ರಂಗಭೂಮಿನಲ್ಲಿ ಅದಾರ ಅನ್ನೋದು. ಯಾಕಂದ್ರೆ ಈಗ ತಾತ ಮುತ್ತಾತನ ಕಾಲದಿಂದಾನು ಒಂದು ಸ್ವಲ್ಪ ಇಲ್ಲಿವರೆಗೂ ಬಂದ್ವಿ. ಆಮೇಲೆ ಇದ್ರ ನಂತರ ಮುಂದಿನ ಭಾಗವನ್ನು ಮತ್ತೆ ಮುಂದುವರಿಸ್ತೀನಿ, ಭಾಗ 2ನ್ನ.